ತಾಯಿ ಪಾತೆಳಗ ಜನ್ನತ, ತಾಯಿ ಪಾತೆಳಗ ಸ್ವರ್ಗಲೋಕ.
माँ का पैर के नीचे जन्नत, जन्नत के आगे कोई नहीं है।
ಕೊಯಿ ನೈ ಅಂತ ಹೇಳ್ತದ ಖುರಾನ್ ಹದಿಸಿ ಒಳಗ.
हैं? तुम्हारे बाप के नीच में है कहते क्या तुम्हारे नाना की दादा की?
ಇಲ್ಲ ಇಲ್ಲ, ಕ್ಯಾಬಿ ನೈ ಬದ್ರಿಕಾಯಿ.
हैं? ಹೌದು.
ಮತ್ತ ಪುರಾಣ ಶಾಸ್ತ್ರ ಏನ್ ಹೇಳ್ತದ?
ಏನ್ ಹೇಳ್ತಾರೆ ಶಾಸ್ತ್ರ ಪುರಾಣ?
ಹೆಣ್ಣು ಮಾಯಿ ಗಂಡ ನಾಯಿ ಅಂತ ಹೇಳ್ತದ.
ಈಗಾಗಲೇ ಕಾಕವ್ರು ಹೇಳಿ ಮತ್ತೆ ರೊಕ್ಕ ಕೊಟ್ಟಲ್ರಿ ಐವತ್ತು ರೂಪಾಯಿ
ಕೊಟ್ಟಾರ್ರಿ. ಹಂಗ ನಿನ್ ನಾಯಿ ಸಮಾನ ಇದ್ದಪ್ಪಲೆ.
ಹೌದು.
ರಂಗ ಬಾಜದಾಗ ಚೆಲುವ ದಿನಸ ಯಾವದೈತಿ?
ಏ
ಬ್ರಹ್ಮ ಸರಟ್ಟಿ ಒಳಗ ಅಮೂಲ್ಯ ದಿನಸ ಯಾವದೈತಿ? ಕಬ್ಬಲಿಗೆನ ಗುರು ಯಾರಪ್ಪ?
ಏ
ಅದಕ್ಕ ಕಬಲಿಗೆನ ಗುರು ಯಾರಪ್ಪ? ಇದ್ರ ತಳ ಸೋಸಿ ಹೇಳಪ್ಪ.
ಯಾತಾಳ ಮತ್
ಯಾತಳ ಮಸಬ ಯಾರ ಮಕ್ಕಳು ಹೇಳಪ್ಪ ಅಂತ ಕೈಗಳು ಕೇಳ್ತಾರ.
ಕಾಳು ಭೈರವ ಹಿರವಡ್ಯ.
ಹಾ, ಯಾರ ಮಕ್ಕಳು? ನನ್ನ ಮನಿ ಮಾತಲ್ಲ, ನಿನ್ನ ಮನಿ ಮಾತಲ್ಲ, ಗುರುಗಳು ಮಾಡದದ.
ಹೌದು, ಮರಗಮ್ಮ, ದುರ್ಗಮ್ಮ, ಲಕ್ಕಮ್ಮ, ಪೋಚಮ್ಮ, ದ್ಯಾಮವ್ವ, ಇವ್ರು ಯಾರ ಮಕ್ಕಳು?
ಯಾರ ಮಕ್ಕಳು? ಮತ್ತ ತವ್ರ ಮನಿ ಯಾವ್ರ, ಗಂಡನ ಮನಿ ಯಾವ್ರ,
ಗಂಡನ ಮನೆ ಯಾವ್ರು ಇವ್ರೆಲ್ಲ? ಇವ್ರು ಐದು ಮಂದಿ ಎಲ್ಲ.
ಎಲ್ಲ ಹೇಳ್ಬೇಕಾಗ್ತದ ತಮ್ಮ.
ಮತ್ ಏಳು ಮಕ್ಕಳದು.
ಹಾ, ಅದಕ್ಕ ಏಳು ಮಕ್ಕಳದು ಗಂಡನ ಹೆಸರು ಹೇಳು ಅಡಜಾತಿ ಅಂತ ಕೇಳ್ಯಾರ.
ಹೌದೌದು, ಏಳು ಮಕ್ಕಳ ತಾಯಿ ಇರ್ತಾಳ ನೋಡ್ರಿ.
ಹಾ ಹಾ, ಅದಕ್ಕೆ ಏಳು ಮಕ್ಕಳದು ಹೆಸರೇನು, ಅವ್ರ ಗಂಡದರ ಹೆಸರೇನು, ಅದಕ್ಕೆ ಲೆಕ್ಕ ಕೇಳ್ಬೇಕಾಗ್ಯದ.
ಏಳು ಮಕ್ಕಳ ತಾಯಿನೇ ತಾರಿ ಕಡಿ. ಹೌದೌದು
ಕವಿ ಕಂಡುದು ರವಿ ಕಂಡಿಲ್ಲತ್ತ.
ಹೌದೌದು
ಕವಿಗೆ ಕತ್ತಲಿ ಬಿ ಅಟ್ಟೆ ಕಾಣ್ತದ, ಬೆಳಕು ಬಿ ಅಟ್ಟೆ ಕಾಣ್ತದ. ಅದಕ್ಕ ಕೇಳ್ತಾರ ಯಾರಿಗೆ? ಈ ಸುರೇಶ ಮೊಮ್ಮಗನಿಗೆ.
ಹೌದೌದು.
ಕಾಲ ಭೈರವಾಗಿರುವ ಕೊಟ್ಟಿಯದ ಕಾರಣ ಏನೈತೆ?
ಇದ ಕಾರಣ ಆಹಾ
ಆಹಾ, ಎಳ ಮಕ್ಕಳದು ಗಂಡ ಯಾವ ಅಧಿಪಾತೆ, ಏಳ ಮಕ್ಕಳದು ಹೆಸರ ಹೇಳು ಅಡಜಾತೆ.
ಜಾತಿ
ಮರ್ಗಿ ದುರ್ಗಿ ತವ್ರ ಮನೆಯ ನೋಡಿ ಮಾರಿ ಮಾಡಬೇಡ.
ತವರ ಮನೆಯಪ್ಪ ಮಾಡಬೇಡಕಪ್ಪ
ನಮ್ಮ ಭಾರತ
ಶಿವನ ಮುಖ ಯಾಕಪ್ಪ ಮುಖ ಯಾಕಪ್ಪಾಗಿ ಆಗಿ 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 ಆಗಿ
ನಮ್ಮ ಭಾರತ
ಶಿವನ ಮುಖ ಯಾಕಪ್ಪ ಮುಖ ಯಾಕಪ್ಪಾಗಿ ಆಗಿ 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 ಆಗಿ
ಕಾಲ ಭೈರೋಗಿ ರೌಳ ಹುಟ್ಟಿದ
ಮತ್ತೊಂದು
ಚಂದ್ರಾದ ಭಾಗ ಬೀದಿದ್ದು ಹೇಳೋ ಕೈಯಾತೆ.
ಯಾತೆ
ಆ ಚಂದ್ರಾದ ಭಾಗ ಬಿದ್ದಿದ್ದು ಹೇಳೋ ಯಾತೆ ಓ ಶಾಪ ಆಗಿ ಹಂಗೆ ಏಸು ಉಳಿದು ಅಲ್ಲಿ
ಏಸು ಉಳಿದು ಅಲ್ಲಿ ಪ್ರಾತ್ವೆ
ಜೈತ್ರಥ ಪಾರ್ಥ ಹೊಡೆದ ಅವನ ಶಿರ ಎಲ್ಲಿ ಹೋಯ್ ಶ್ರಾವಣ ಧ್ಯೇಯಕ ಕಿಚ್ಚ ಎಲ್ಲಿ ಕೊಟ್ಟರ
ಪಾರ್ಥ ಹೊಡೆದಪ್ಪ ಎಲ್ಲಿ ಹೋಯ್ತಪ್ಪ ಎಲ್ಲಿ ಕೊಟ್ಟರಪ್ಪ ಎಲ್ಲಿ ಕೊಟ್ಟರಪ್ಪ
ಶ್ರಾವಣ ಧ್ಯೇಯಕ ಕಿಚ್ಚ ಎಲ್ಲಿ ಕೊಟ್ಟರ
ಕೊಟ್ಟರಪ್ಪ ಎಲ್ಲಿ ಕೊಟ್ಟರಪ್ಪ
ದ್ರೌಪದಿ ಶಿರಿ ಹಣ ಮಾತ ಕೇಳೋ ಗುರುತೈತೆ. ಅದಕ್ಕ ಏನ್ ಹೇಳ್ತಾರ ದ್ಯಾರಿಗಳು, ದ್ರೌಪದಿ ಶಿರಿ ಶಯಿಸ್ತಿದ್ದ ದುಶ್ಯಾಸನ.
ಚಳಿತಿದಲ್ರಿ
ಐದು ಮಂದಿ ಗಡದ್ಯಾರು ದ್ರೌಪದಿಗೆ,
ಇವ್ರು ಪಂಚ ಪಾಂಡವರು.
ಪಂಚ ಪಾಂಡವರು. ಐದು ಮಂದಿ ಗಣದ್ಯಾರು ಎಲ್ಲ ಎದರೇ ಕೂತಿದ್ರು,
ಹೌದ್, ಏಟ್ ಎದರು
ಎದುರು ಕೂತಿದ್ರು. ದುಶ್ಯಾಸನ ಶೀರಿ ಸೆಳಿತಿದ್ದ.
ಇವ್ರು ಅಬ್ರು ಬರ್ಲಿಕ್ಕಿಲ್ಲ ಅಂದ್ರೆ ಅಬ್ರು ನಾಚಿಕಿ ನನ್ನ ಹ್ಯಾಂಟಿ ಸೀರೆ ಸೆಳಿಲಿಕತ್ಯಾರ.
ನನ್ನ ಹೆಂಡತಿಗೆ ಶೀರಿ ಸೆಳಿಲಿಕತ್ತಂತ ನಿಮ್ಗೆ ಅಬ್ರು ರಾಜಿಗೆ ಎಲ್ಲಿ ಸುತ್ತಕೊಂಡಿರಿ ನೀವು ಮೂರು ಮಂದಿ,
ಇಲ್ರಿ ಐದು ಮಂದಿ ಅಬ್ರು ಎಲ್ಲಿದೆ?
ಐದು ಮಂದಿ ಎದುರೇ ಒಬ್ಬರೇ ಹೋಗಿ ಕಾಪಾಡ್ಬೇಕಾದ್ರಾಗ.
ಇವನ್ ರಾಮನ ಶ್ರೇಷ್ಠನ್ರಿ.
ಏ ರಾಮ, ರಾಮನಕ್ಕಿಂತ ಸೀತಾ ದೊಡ್ಡಕ್ಕಿದಾಳೆ.
ಇಲ್ರಿ, ರಾಮ ಬಿಟ್ಟನ ಸೀತಾಗ, ಮತ್ ಬಿಟ್ಟಾನ ಸೊಟ್ಟ ರಾಮ ಮತ್ ಸೀತಾಗ ಆಳ್ಯಾನ.
ಹ ಸೀತಾಗ ಬಿಟ್ಟಾನ ಆಳೆ ನೇನು ಅಂದಾರಲ್ಲ, ಏ ಬಿಟ್ಟ ಹೆಂಡತಿಗೆ ಆಳಕ್ಕೆ ಸೊಟ್ಟ ರಾಮೇನು ಅಂತಾರ,
ಹೌದು. ಏ ಹೌದು, ನಂಗೆ ಸೊಟ್ಟ ರಾಮ ತಿಳಿದೇನು?
ತಿಳಿದೇನಂತಾರ. ಆ ಬಿಟ್ಟ ಹೆಂಡತಿಗೆ ನಿಮ್ಮ ರಾಮ ಆಳ್ಯಾನ, ಮತ್ತ ರಾಮನಕ್ಕಿಂತ ಸೀತಾ ದೊಡ್ಡ ಕೇಳ, ಬಹಳ ದೊಡ್ಡ ಕೇಳ ಆಕಿ.
ಏ ಹೌದು ಹೌದು.
ಅದಕ್ಕ ಅದು ವಿಷಯ ಬ್ಯಾರೆ ಅದ.
ಏ
ಅದಕ್ಕೆ ಇಲ್ಲಿ ಕೇಳಿ ಕೇಳ್ಬೇಕಂದ್ರ ದ್ರೌಪದಿ ಐದು ಮಂದಿ ಗಂಡದರಿದ್ರು ದುರ್ವೇಸ.
ದ್ರೌಪದಿ
ಅದಕ್ಕ ಇವ ಶೀರಿ ಸೆಳಿತಿದ್ದ ದುಶ್ಯಾಸನ.
ಹೌದು
ಅದಕ್ಕ ನಿಮ್ಮ ಐದು ಮಂದಿ ಗಂಡದರಿಗೆ ನಾಚಿಕೆ ಬರು ಬರ್ಲಿಕ್ಕಿಲ್ಲೇನು? ಐದು ಮಂದಿ ಇವ್ ಕಂಬಗಿ ಮೂರು ಮಂದಿ.
ಹೌದು ಹೌದು. ಅವ್ಯಾಟ ಮುದುಕು ಒಂದು ಮೊಮ್ಮಗ ಸೂರಪ್ಪ ಮೊಮ್ಮಗ
ಹಾ ಹಾ ಕಾಪಾಡ್ಬೇಕ ನೀವರ್ ಹೋಗಿ.
ಏ ಐ ಸೀರೆ ಯಾಕೆ ಸೆಳಿಲಿಕತ್ತಿರು ಅಂತ ಹೇಳಿ.
ಅಲ್ಲೋ ತಮ್ಮ, ಶೀರಿ ಶ್ರೀಕೃಷ್ಣ ಕೊಟ್ಟರ ಅಂತ ಹೇಳ್ತಾನ.
ಏ ಹೌದು
ಶ್ರೀಕೃಷ್ಣ ಬಿ ಕೊಟ್ಟಿಲ್ಲ, ಶ್ರೀಕೃಷ್ಣ ಕೊಟ್ಟಿಲ್ಲ, ಸುಮ್ಮ ಇಟ್ಟದ ಹೆಸರು.
ಹೌದು, ಎಂಟು ಕೋಟಿ
ಎಂಟು ಕೋಟಿ ಅಂತೇಳಿ ಶ್ರೀಕೃಷ್ಣ ಕೊಟ್ಟಾನ ಅಂತ ಹೇಳ್ತಾರ, ಸುಮ್ಮ ಇಟ್ಟಾರದು.
ಅವ್ ಕೈ ಎತ್ತಿ ಕೊಟ್ಟತ್ ಹೇಳ್ತಾರ.
ಸೀರೆ ಯಾರು ಬಿಟ್ರಂದ್ರ ದುರ್ವಾಸ ಮುನಿಗಳು ನದಿ ಜಳಕಕ್ಕೆ ಹೋಗಿದ್ರು.
ಏ ಹೌದು, ಸ್ನಾನ ಮಾಡ್ತಿರು.
ನದಿ ಜಳಕಕ್ಕೆ ಹೋಗಿದ್ರು ದುರ್ವಾಸ ಮುನಿಗಳು.
ಏ
ಈಕೆ ದ್ರೌಪದಿ ನೀರಿಗೆ ಹೋಗಿದ್ರು.
ಹೌದು ಹೌದು.
ನೀರ್ ತರ್ಲಕ್ ಹೋಗಿದ್ರು. ಏನಂತಾಳ ದ್ರೌಪದಿ, ಗುರುಗಳು ಇಲ್ಲೇ ಜಳಕಕ್ಕೆ ಬಂದಾರ, ಅವ್ರಿಗೆ ದರ್ಶನ ಮಾಡಿ ನೀರ್ ತೊಂದ್ ಹೋಗ್ಬೇಕಂತ ಹೇಳಿ ಶೀತಾಳ ಪೂಜಾಕ ನೀರ್ ತೊಂದ್ ಹೋಗ್ಬೇಕಂತೇಳಿ ದ್ರೌಪದಿ ನೀರಿಗೆ ಹೋಗಿದ್ರು.
ಗುರುಗಳು ಇಲ್ಲೇ ಜಳಕ. ಹೌದು ಹೌದು, ಸೀತಾ ನೀರ್ ತಗೊಂಡ್ ಹೋಗ್ಬೇಕು.
ದುರ್ವಾಸ ಮುನಿಗಳು ಹೊಳೆಯಾಗ ಜಳಕ ಮಾಡ್ತಿದ್ರು.
ಏನಾತ್ರಿ ಮುಂದ?
ಆ ನೀರಿನ ಲಾಟ ಬಂದು ದುರ್ವಾಸ ಮುನಿಗಳದು ಲಂಗುಟ್ಟಿ ಹರಿದು ಹೋಗಿತ್ತು.
ಹೌದು, ನೀರಾಗ ಲಾಟ್ ಬರ್ನ ಹರಿದು ಹೋಯ್ತು.
ಹರಿದು ಹೋಗಿತ್ತು.
ಇವ್ರು ಏನ್ ಮಾಡಿದ್ರು?
ದ್ರೌಪದಿ ನಿಂದಿರ್ತಾಳ ನಿಂದಿರ್ತಾಳ,
ಅಲ್ಲೇ ನಿಂದಿರ್ತಾ ಇನ್ನ ಬರುವಲ್ ನಮ್ಮ ಗುರುಗಳು.
ಗುರುಗಳು ಏನ ಬರುವಾಳ್ರು, ದರ್ಶನ ಮಾಡ್ಕೊಂಡು ನೀರ್ ತೊಂದ್ ಹೋಗ್ಬೇಕಂತ ಹೇಳಿ ದ್ರೌಪದಿ ನಿಂದಿರ್ತಾಳ.
ಏ
ನಿತ್ತ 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 ಕೇಳ್ತಾಳ, ಯಪ್ಪ ನೀವು ಹೊರಗೆ ಯಾಕೆ ಬರುವಲ್ರಿ? ನಿಮ್ಮ ದರ್ಶನ ತಗೊಂಡು ಜಳಕ ಮಾಡಿ ಹೊರಗೆ ಯಾಕೆ ಬರುವಲ್ರಿ ನೀವು?
ಹೌದು, ಮಾರ್ ಹೊತ್ತು ಏರ್ಲಕತ್ಯ, ನಾನು ಹಂಗೆ ನಿಂತೀನಿ, ನೀವು ಹಂಗೆ ಕೂತೀರಿ ನೀರಾಗ.
ನೀವು ನೀರಾಗ ಯಾಕೆ ಕೂತೀರಿ ಯಪ್ಪ?
ನೀವ್ ಎಷ್ಟರ ತಪ್ಪ ಮಾಡ್ಲಿಕತ್ತೀರಿ ನೀರಾಗ ಕೂತು.
ಹೊರಗ್ ಬರ್ರಿ ಅಪ್ಪ, ನಿಮ್ಮ ದರ್ಶನ ತಗೊಂಡು ಹೋತಿನ ನೀರ್ ತಗೊಂಡು ಅಂತ ಹೇಳ್ತಾಳ ದ್ರೌಪದಿ.
ಹೌದ
ಅವಾಗ ದುರ್ವಾಸ ಮುನಿಗಳು ಏನ್ ಹೇಳ್ತಾರ, ತಾಯಿ ನಾ ಹೆಂಗ ಬರಲಿ ದ್ರೌಪದಿ, ನೀರಿನ ಲಾಟ ಬಂದು ನಾನು ಲಂಗುಟ್ಟಿ ಹರಿದು ಹೋಗ್ಯದ,
ದ್ರೌಪದಿ? ಹೌದು, ನಾ ಅದಕ್ಕೆ ಕೂತೀನಿ.
ನಾ ಹೆಂಗ ಬರ್ಲಿವ ತಾಯಿ ಅಂತ ಗುರುಗಳು.
ಹಂಗೆ ಲಂಗುಟಿ ಸುತ್ಕೊಂಡು ಬರ್ತಿದ್ದ ಖರೆ ಲಾಟಿಗೆ ಹರಿದು ಹೋಗ್ಯಾದ.
ಆವಾಗ ದ್ರೌಪದಿ ಏನ್ ಮಾಡ್ತಾಳ, ಶೀರಿ ಶರಗ್ ಹರಿದು ಹಿಂಗ ನೀರಾಗ ನದಿಯಾಗ ಒಕಾಡ್ತಾಳ.
ಏ ದುರ್ವಾಸ ಮುನಿಗಳ ಕಡಿ
ದುರ್ವಾಸ ಮುನಿಗಳ ಕಡೆ ಒಕಾಟನ ಅದೇ ಶೀರಿ ಶರಗ ಲಂಗುಟ್ಟಿ ಕಟ್ಕೊಂಡು ಹೊರಗೆ ಬಂದು ಅವಾಗ ದ್ರೌಪದಿ ದರ್ಶನ ಮಾಡಳಾಗ ಏನ್ ಆಶೀರ್ವಾದ ಕೊಟ್ಟರ ದುರ್ವಾಸ ಮುನಿಗಳು, ತಾಯಿ ನಿನ್ನ ಮುಂದೆ ಎಂತ ಸಂಕಟ ಬಂದ್ರವಿ ನನಗ ನೆನಸು, ನಿನ್ನ ಕಾಪಾಡ್ತಾ ಹೇಳಿ ಅವ್ರು ಕಾಪಾಡ್ಯಾರ.
ಏ ಏನ್ ಕೊಟ್ಟಾರಿ? ಏ ನಾ ದುರ್ವಾಸ ಮುನಿಗಳ.
ದುರ್ವಾಸ ಮುನಿಗಳು ದುಶ್ವಾಸನ ಶೀರಿ ಶಳನ ಹಂಗೆ ಶೀರಿ ಬಿಟ್ಟಾರ ಅವರು.
ಹೌದು
ದುರ್ವಾಸ ಮುನಿಗಳು ಬಿಟ್ಟಾರ, ನಿಮ್ಮ ಶ್ರೀಕೃಷ್ಣ ಬಿಟ್ಟಿಲ್ಲ ಅಂತ ಹೇಳ್ತೀನ
ಹೌದು, ಮತ್ ಏನಾದ್ರ ನೋಡ್ರಿ ಲಂಗುಟಿ ನೀವು ಎದ್ರ ಸುತ್ತಕೋತೀರಿ.
ಶೀರಿವೆ.
ಏ
ಅದಕ್ಕ ತಮ್ಮ ಅವ್ವ ಎತ್ತಳ, ನಿಮ್ಮ ಅಪ್ಪ ಏನ್ ಹೆಚ್ಚನ?
ಹೌದು ಹೌದು, ಈಗ ನೋಡ್ರಲ್ಲ.
ಕುರಾನ್ ಹದೀಸಿ ಒಳಗ ಏನ್ ಹೇಳ್ತದ?
ಏ
ತಾಯಿ ಪಾತೆಳಗ ಜನ್ನತ, ತಾಯಿ ಪಾತೆಳಗ ಸ್ವರ್ಗಲೋಕ,
माँ का पैर के नीचे जन्नत, जन्नत के आगे कोई नहीं है।
ಕೊಯಿ ನೈ ಅಂತ ಹೇಳ್ತದ ಕುರಾನ್ ಹದೀಸಿ ಒಳಗ.
हैं? तुम्हारे बाप के नीच में है कहते क्या तुम्हारे नाना की दादा की?
ಇಲ್ಲ ಇಲ್ಲ ಕ್ಯಾ ಬಿ ನೈ ಬದ್ರಿಕೈ.
हैं? ಹೌದು,
ಮತ್ತ ಪುರಾಣ ಶಾಸ್ತ್ರ ಏನ್ ಹೇಳ್ತದ?
ಏನ್ ಹೇಳ್ತಾರೆ ಶಾಸ್ತ್ರ ಪುರಾಣ?
ಹೆಣ್ಣು ಮಾಯಿ ಗಂಡ ನಾಯಿ ಅಂತ ಹೇಳ್ತದ.
ಈಗಾಗಲೇ ಕಾಕವ್ರು ಹೇಳಿ ಮತ್ತೆ ರೊಕ್ಕ ಕೊಟ್ಟಲ್ರಿ ಐವತ್ತು ರೂಪಾಯಿ.
ಕೊಟ್ಟಾರ್ರಿ. ಹಂಗ ನಿನ್ ನಾಯಿ ಸಮಾನಿ ತಪ್ಪಲೆ ಹೆಚ್ಚಿಗಲ್ಲಕ್ ಹೋಗ್ಬೇಡಿ.
ಹೌದು ಹೌದು, ಏ ಹೌದು ಹೌದು,
ಅದಕ್ಕೆ ಹೇಳ್ತಾರ ಧ್ಯಾನಿಗಳು, ದ್ರೌಪದಿ ಶೇರಿ ಹಣ ಮಾತ ಕೇಳೋ ಗುರುತೈತೆ.
ಮಾತ ಕೇಳು ತೈತೆ
ಆ ಎಂಟು ಕೋಟಿ ಶೇರಿ ಕೆಟ್ಟ ಶೇರಿ
ಸೀರೆ ಕೊಟ್ಟು ಕೈಯಾತೆ
ನಿಲ ಗುರುವಿನ ಆಣಿ ಬಿಟ್ಟು ಎಲ್ಲಿಗೆ ಹೋಗ್ತೆ?
ಬಿಟ್ಟು ಎಲ್ಲಿಗೆ ಹೋತಿ?
ಇವು ಯಾವ ಪ್ಯಾಟೆಗೆ ಯಾವ ಜಾಡ ಶೀಲಿ ಲಯಸ ನೋಡಿ ಮಾರಿ ಮಾಡ ಬೆಡಕ.
ಪ್ಯಾಟಿಗಿಂದಪ್ಪ ಸೀರಿ ಸಾಪ ಮಾಡಬೇಡ ಕಪ್ಪ.
ಏ ಭಿಕ್ಷಾದಾಗ ಅನ್ನದ ಪಾಲ ಎಟ್ಟು
ಉಸ್ರ ಎಷ್ಟು ಉಸರಪ್ಪ ಅಗಿಯ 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 ಅಗಿಯ
ಪಾಯ. ಏ ಭಿಕ್ಷದ ಅನ್ನದ ಪಾಲ ಎಟ್ಟು ಉಸ್ರ ಪಾ.
ಅನ್ನ ಪಾಲ ಅಪ್ಪ ಎಷ್ಟ ಉಸರಪ್ಪ ಅಗಿಯ ಅಗಿಯ ಅಗಿಯ
ಏ ಭೀಮದಡಿಗೆ ಬುದ್ರು ಭೀಮದಡಿಗೆ ಬು
ಬುದ್ರು ಕಂದೆವಾಳಿ ಭೀಮ ಧಡಿಗಿ ಬುದ್ರು ಕಂದೆವಾಳಿ ಬುದ್ರು ಕಂದೆವಾಳಿ
ಭೀಮದಡಿಗೆ ಬುದ್ರು ಕಂದೆವಾಡಿ ಭೀಮದಡಿಗೆ ಬುದ್ರು ಕಂದೆವಾಡಿ. ಏ ಸಾಂಬ ಕರಣ ರಾಜು ಕಾಶಿ ಮಾಡ್ರೋ ಗಾಯನ.
ಕಾರಣ ಕಾಶಿ ಮಾಡ್ಯಾರೋ ಗಾಯನ.
ಏ ಎಪ್ಪತ್ತೇಳು ಸಲ
ಬೇರೆ ಕೇಳ್ತೇನು ತಪ್ಪ ದೇವಳ ಕಡಿತಾನ ಸೂರಪ್ಪ ತಪ್ಪ ದೇವಳ ಕಡಿತಾನ. ಗಿಯ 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 ಹಾ.
ತಿಳಿದವ್ರು ಹೇಳೋ ತಿಳಿಲಿ.